ಇನ್ನು ನಮ್ಮ ಹೊಸದಾಗಿ ಪ್ರಾರಂಭ ಮಾಡುವಂಥ ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳಾಗಲಿ ಅಥವಾ ಬೇರೆ ಬೇರೆ ಫೀಲ್ಡಲ್ಲಿ ಸಾಕಷ್ಟು ದುಡ್ಡು ಮಾಡಿರುವಂಥವ್ರು ಜಮೀನುಗಳು ತೊಗೊಂಡ್ಬಿಡ್ತಾರೆ. ತಗೊಂಡಾದ ತಕ್ಷಣ ಅವರಿಗೆ ಅದರ ಬಗ್ಗೆ ಸಾಕಷ್ಟು ನಾಲೆಡ್ಜ್ ಇರೋದಿಲ್ಲ. ಹಾಗಾಗಿ ಅಲ್ಲಿ ಬಂದು ಹೆಚ್ಚು ಹೆಚ್ಚು ಜನ ಅದನ್ನು ಲಾಸ್ ಮಾಡ್ಕೊಳ್ಳೋವಂಥ ಪ್ರಮೇಯ ಇರುತ್ತೆ. ಜೊತೆಗೆ ಯೂಟ್ಯೂಬ್ ನೋಡಿ ಕೂಡ ಕೆಲವರೆಲ್ಲ ಸಾಕಷ್ಟು ತೊಂದರೆಗೆ ಸಿಗಾಕೊಂಡಿರೋದು ಕೂಡ ಈ ನಮ್ಮ ಕಣ್ಣೆದುರಿಗೆ ಕಾಣ್ತಾ ಇದೆ. ನನ್ನ ಇಲ್ಲಿ ಒಂದು ವಿಷಯ ತಮಗೆ ತಿಳಿಸೋದೇನು ಅಂತಂದರೆ, ದಯವಿಟ್ಟು ಯಾವುದೇ ವಿಷಯಕ್ಕೆ ನೀವು ಮೊದಲು ಎಂಟ್ರ್ ಆಗೋದಕ್ಕೆ ಮೊದಲು ಅಲ್ಲಿರೋ ಅಂಥ ಸಮಸ್ಯೆಗಳು ಮತ್ತು ಅದರಲ್ಲಿರೋ ಪ್ರಾಸ್ಪೆಕ್ಟಸ್ಗಳನ್ನ ಸರಿಯಾಗಿ ತಿಳಿದು ಅರ್ಥ ಮಾಡಿಕೊಂಡು ಅಲ್ಲಿರೋ ಅಂಥ ಸಮಸ್ಯೆಗಳಿಗೆ ಸೊಲ್ಯೂಷನ್ನ ಹುಡುಕುವಂಥ ಶಕ್ತಿ ನಮ್ಗೆ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನು ಯೋಚನೆ ಮಾಡಿ ಆ ನಂತರನೇ ನೀವು ಕೃಷಿಗೆ ಇಳಿಬೇಕಾಗುತ್ತೆ. ನಿಮ್ಗೆ ತೊಂದರೆ ಇಲ್ಲ, ನಿಮ್ಗೆ ಏನಾಗುತ್ತೆ ಅಂತಂದರೆ ಈಗ ಸೋರ್ಸ್ ಆಫ್ ಇನ್ಕಮ್ ಬೇರೆ ಕಡೆಯಿಂದ ಬರುತ್ತೆ, ಆದರೆ ರೈತರಿಗೆ ಸೋರ್ಸ್ ಆಫ್ ಇನ್ಕಮ್ ಇರೋದಿಲ್ಲ. ನೀವು ಕೂಡ ಅಗ್ರಿಕಲ್ಚರ್ಗೆ ಬಂದಾಗ ರೈತರಿಗೆ ಕಾಂಪಿಟೇಟರ್ ಆಗಿ ಉಳಿತೀರಿ ಹೊರತು ಅದರಿಂದ ಅವ್ರಿಗೇನು ಉಪಯೋಗ ಆಗುತ್ತೆ. ನೀವು ಅಂದ್ಕೊಂಡಿದ್ದೀರಿ ನಾವು ಹೋಗಿ ಎಲ್ಲ ಮಾಡಲಾಗಿ ಮಾಡ್ಬಿಡ್ತೀವಿ, ಮಾದರಿಯಾಗಿ ತೋರಿಸ್ಬಿಡ್ತೀವಿ, ಅದರಿಂದ ರೈತರಿಗೂ ಅನುಕೂಲ ಆಗುತ್ತೆ ಅಂತ, ಅದು ಖಂಡಿತ ಇಲ್ಲ. ನೀವು ಒಬ್ಬರು ಇನ್ನೊಬ್ಬರು ಆಗಿ ಕಾನ್ ಕಾಂಪಿಟೇಟರ್ ಆಗಿ ಅಲ್ಲಿ ಬಂದಿರ್ತೀರಿ. ಹಾಗಾಗಿ ರೈತರಿಗೆ ಇನ್ನೊಂದು ರೀತಿಯಲ್ಲಿ ನೀವು ತೊಂದರೆ ಮಾಡೋಕ್ಕೆ ಬರ್ತಿದ್ದೀರಿ ಹೊರತು ಅದರಿಂದ ಅನುಕೂಲ ಆಗೋದು ತೀರಾ ತೀರಾ ಕಡಿಮೆ. ಇದನ್ನು ನಾವು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಬೇಕಾದಂಥ ಪ್ರಮೇಯ ಇರುತ್ತೆ. ಇನ್ನು ಯಾವುದೇ ಒಂದು ಬೆಳೆ ಬೆಳಿಬೇಕಾದ್ರೆ ಅದಕ್ಕೆ ಏನು ಡಿಮ್ಯಾಂಡ್ ಇದೆ ಅನ್ನೋದನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಒಂದು ಗೌರ್ಮೆಂಟ್ ಆಗಲಿ ಅಥವಾ ಯಾವ್ದಾದ್ರು ಪ್ರೈವೇಟ್ ಕಂಪನಿಗಳಾಗಲಿ ಒಂದು ಸರ್ವೆ ಮಾಡಿ ಯಾವ ಬೆಳೆಯನ್ನು ಎಷ್ಟು ಮಟ್ಟಿಗೆ ಬೆಳಿಬೇಕು, ಅದಕ್ಕೆ ಎಷ್ಟು ಡಿಮ್ಯಾಂಡ್ ಇದೆ, ಆ ಡಿಮ್ಯಾಂಡನ್ನ ಫುಲ್ಫಿಲ್ ಮಾಡಬೇಕಾದ್ರೆ ನಮ್ಮ ಪಬ್ಲಿಕ್ಸ್ ಆಗಲಿ, ಕಮ್ ಕಂಪನಿಗಳಾಗಲಿ ಅಥವಾ ಗೌರ್ಮೆಂಟ್ ಆಗಲಿ ಇವರೆಲ್ಲರೂ ಕೂಡ ಕೂತ್ಕೊಂಡು ಒಂದು ಸರ್ವೆ ಮಾಡಿ ರೈತರಿಗೆ ಸರಿಯಾದ ಇನ್ಫಾರ್ಮೇಷನ್ ಕೊಟ್ಟಾಗ ಮಾತ್ರ ಅವನು ಲಾಭದಾಯಕವಾಗಿ ಅದನ್ನು ಬೆಳೆಯೋದಕ್ಕೆ ಸಾಧ್ಯ ಆಗ್ತದೆ. ಕೃಷಿ ಒಂದು ಉದ್ದಿಮೆಯಾಗಿ ಬೆಳಿಬೇಕಾಗುತ್ತೆ. ಕೃಷಿನ ಕೃಷಿಯಾಗಿ ತಗೋಬಾರ್ದು, ಕೃಷಿಯನ್ನು ಉದ್ದಿಮೆ ಮಾಡಬೇಕು ಅಂತಂದರೆ ಯಾವುದೇ ಉದ್ದಿಮೆಯಲ್ಲಿ ನೀವು ನೋಡ್ತಾ ಹೋಗಿ ಪ್ರತಿಯೊಂದಕ್ಕೂ ಕೂಡ ಅವರು ಲೆಕ್ಕಾಚಾರ ಮಾಡಿ ಇಷ್ಟು ಲಾಭ ಬರಬೇಕು ಅನ್ನೋದನ್ನ ತೀರ್ಮಾನ ಮಾಡಿ ಆ ನಂತರನೇ ಅವರು ಉದ್ದಿಮೆಯನ್ನು ಪ್ರಾರಂಭ ಮಾಡೋದಕ್ಕೆ ಹೊರಟಿರ್ತಾರೆ. ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಒಂದು ಲ್ಯಾಂಡ್ ತಗೊಂಡ ತಕ್ಷಣ ಕೃಷಿ ಮಾಡಲಿಕ್ಕೆ ಹೊರಟಿರ್ತಾರೆ. ಈಗ ಬೇಕಾದಷ್ಟು ಗೌರ್ಮೆಂಟ್ ಪಾಲಿಸೀಸ್ಗಳು ಕೂಡ ನಮಗೆ ತೊಂದರೆ ಮಾಡ್ತಾ ಇದೆ. ಉದಾಹರಣೆಗೆ ಲೇಬರ್ಸು, ಈಗ ನೀವು ನೋಡ್ತಾ ಇದ್ರೆ ಲೇಬರ್ ಇಲ್ಲದೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈಗ ಲೇಬರ್ಗೆ ಏನಾಗಿದೆ ಅಂತಂದರೆ ಅವ್ರಿಗೆ ಏನೇನೋ ಕೆಲವೆಲ್ಲ ಫ್ರೀಯಾಗಿ ಸಿಕ್ಕೋದ್ರಿಂದ ರೈತರು ದುಡಿಬೇಕು ಅನ್ನೋದು ಅಥವಾ ಕಾರ್ಮಿಕರು ದುಡಿಬೇಕು ಅನ್ನೋದೇ ಇಲ್ಲ. ಹಾಗಾಗಿ ನಮಗೆ ಹೆಚ್ಚಿನ ರೀತಿಯಲ್ಲಿ ಪ್ರೊಡಕ್ಷನ್ ಮಾಡಬೇಕಾದಾಗ ರೈತ ಲೇಬರ್ಗಳ ಅಗತ್ಯತೆ ಅತಿಯಾಗಿರುತ್ತೆ. ಹಾಗಾಗಿ ಲೇಬರ್ ಸಿಗದೆ ಇರೋದ್ರಿಂದ ಯಾರೇ ಆಗಲಿ ರೈತ ಉತ್ಪಾದನೆ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ. ಅದು ಒಂದು ಕೂಡ ಮೇಜರ್ ಪ್ರಾಬ್ಲಮ್ ಆಗಿ ನಮಗೆ ಕಾಣ್ತಾ ಇದೆ. ಯಾವಾಗಲೂ ಕೂಡ ನೀವು ಕೃಷಿ ಮಾಡಲಿಕ್ಕೆ ಬರ್ತೀರಾ, ಖಂಡಿತ ನಾನು ಮಾಡ್ತೀನಿ ಅಂತ ಬರಬೇಕೇ ಹೊರತು ನಾನು ಮಾಡಿಸ್ತೀನಿ ಅಂತ ಬಂದರೆ ಖಂಡಿತ ನಾವು ಫೇಲ್ ಆಗೋದು ಗ್ಯಾರಂಟಿ ಅಂತ ನನ್ನ ಭಾವನೆ. ಹೀಗಾಗಿ ಈ ಥರ ಕೆಲವು ವಿಷಯಗಳಲ್ಲಿ ನಾವು ಪ್ರತಿಯೊಂದನ್ನು ಕೂಡ ಕೂಲಂಕುಷವಾಗಿ ತಿಳ್ಕೊಂಡು ಆನಂತರ ನಾವು ಟೆಕ್ನಾಲಜಿಗೆ ಕೈ ಹಾಕಬೇಕಾಗುತ್ತೆ. ಆಗ ಆಧುನಿಕತೆ ಏನಿದೆ, ಆಧುನಿಕವಾದ ಅಂಥ ತಾಂತ್ರಿಕತೆಗಳು ಏನೇನಿದ್ದಾವೆ ಅನ್ನೋದನ್ನ ಕೂಲಂಕುಷವಾಗಿ ತಿಳ್ಕೊಂಡು ಆ ತಾಂತ್ರಿಕತೆಯನ್ನು ಚಾಚು ತಪ್ಪದೆ ಮಾಡಿದಾಗ ಮಾತ್ರ ನಾವು ಒಂದು ಕೃಷಿಯನ್ನು ಲಾಭದಾಯಕವಾಗಿ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಇನ್ನು ಕೆಲವು ವಿಷಯಗಳು ನಾವು ಯೋಚನೆ ಮಾಡಬೇಕು ಅಂತಂದರೆ, ರೈತ ಯಾವುದೋ ಒಂದು ಬೆಳೆಯನ್ನು ಬೆಳೀತಾನೆ, ಅದಕ್ಕೆ ಅಪರೂಪಕ್ಕೆ ಯಾವಾಗ ಒಂದ್ಸರಿ ಒಳ್ಳೆ ರೇಟ್ ಸಿಕ್ತು ಅಂತಂದರೆ ಪ್ರತಿಯೊಬ್ಬ ರೈತರು ಕೂಡ ಅದನ್ನೇ ಬೆಳೆಯೋದಕ್ಕೆ ಪ್ರಯತ್ನ ಪಡ್ತಾರೆ. ಹಾಗಾಗಿ ಏನಾಗುತ್ತೆ, ಮಾರುಕಟ್ಟೆಯಲ್ಲಿ ಗ್ಲಟ್ ಅಂತ ಕರೀತಾರೆ ಅದಕ್ಕೆ. ಹೆಚ್ಚಿಗೆ ಯಾವಾಗ ಉತ್ಪತ್ತಿ ಅಲ್ಲಿ ಬಂದು ಬೀಳುತ್ತೆ, ಮಾರುಕಟ್ಟೆ ಸಿಗದೇ ಇದ್ದಾಗ ರೈತ ಕಂಗಾಲ ಆಗ್ಬಿಡ್ತಾನೆ. ಅಂಥ ಟೈಮಲ್ಲಿ ಎಷ್ಟೋ ಸರಿ ನೀವು ನೋಡ್ತಾ ಇದ್ದೀರಿ, ಟೊಮೊಟೊ ರೋಡಿಗೆ ಸುರಿದಿದ್ದಾರೆ, ಮೆಣಸಿನಕಾಯಿ ರೋಡಿಗೆ ಸುರಿದಿದ್ದಾರೆ. ಹಾಗಾಗಿ ಅದು ನ್ಯಾಷನಲ್ ವೇಸ್ಟ್ ಅಂತ ನಾವು ಭಾವಿಸ್ತೀವಿ. ಯಾಕೆಂದರೆ ಉತ್ಪಾದಕತೆಗೆ ಬೇಕಾಗಿರುವಂಥ ಎಲ್ಲ ಖರ್ಚು ವೆಚ್ಚಗಳನ್ನು ಕೂಡ ರೈತ ಮಾಡಿಬಿಟ್ಟಿರ್ತಾನೆ. ಹಾಗಾಗಿ ಅದನ್ನು ರೋಡಿಗೆ ಸುರಿಯೋದಾಗಲಿ ಇನ್ನೊಂದು ಕಡೆ ಸುರಿಯೋದಾಗಲಿ ಬೇಸರ ಆಗಿ ಅದು ನ್ಯಾಷನಲ್ ವೇಸ್ಟ್ ಅಂತ ನಾವು ಭಾವಿಸ್ತೀವಿ. ಆ ರೀತಿ ಆಗದಾಗ ಮಾಡಬೇಕು ಅಂತಂದರೆ ಇಲ್ಲಿ ಸಾರ್ವಜನಿಕರದ್ದು ಜವಾಬ್ದಾರಿ ಇದೆ, ಗೌರ್ಮೆಂಟ್ದು ಜವಾಬ್ದಾರಿ ಇದೆ. ಹಾಗಾಗಿ ಬೇರೆ ಸಂಘ ಸಂಸ್ಥೆಗಳು, ಎನ್ ಜಿ ಒಗಳು ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ಒಟ್ಟಿಗೆ ಸೇರಿದಾಗ ಮಾತ್ರ ರೈತರಿಗೆ ನಾವು ಏನಾದ್ರು ಒಂದು ಕಿಂಚಿತ್ ಸಹಾಯ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಈ ವಿಷಯದಲ್ಲಿ ನಾನು ಮತ್ತೊಂದು ವಿಷಯ ತಮ್ಮ ಮುಂದೆ ಇಡಬೇಕು ಅಂತ ನಾನು ಮೊದಲಿಂದ ಯೋಚನೆ ಮಾಡ್ತಾ ಇದ್ದೆ. ಅಲ್ಲಲ್ಲೇ ಯಾವಾಗಲೂ ಎನ್ ಜಿ ಒಗಳು ಒಂದೊಂದು ಸೆಂಟ್ರ್ಗಳನ್ನು ಓಪನ್ ಮಾಡಬೇಕಾಗುತ್ತೆ. ಆ ಸೆಂಟ್ರ್ಗಳ ಮೂಲಕ ಒಂದು ಸರ್ವೆ ಮಾಡಿ ಯಾವ ಬೆಳೆಗೆ ಮಾರುಕಟ್ಟೆ ಇದೆ, ಯಾವ ಬೆಳೆಗೆ ಡಿಮ್ಯಾಂಡ್ ಇದೆ ಅಂಥದನ್ನೇ ಬೆಳಿಬೇಕು ಅನ್ನೋದು ರೈತರಿಗೆ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಾಗ ರೈತ ನಿಜಕ್ಕೂ ಕೂಡ ಯಾವಾಗಲೂ ಕೂಡ ಲಾಸ್ ಮಾಡ್ಕೊಳ್ಳೋದಿಲ್ಲ ಅವ್ನ ಪ್ರಾಫಿಟ್. ಈಗ ಫಾರಿನ್ ಕಂಟ್ರೀಸ್ನಲ್ಲಿ ರೈತರುಗಳು ಬಿಲಿಯನಲ್ಲಿ ಮಾತಾಡ್ತಾರೆ. ಕಾರಣ ಇಷ್ಟೇ, ಅವರು ಯಾವುದೇ ಬೆಳೆಯನ್ನು ಡಿಮ್ಯಾಂಡ್ ಇಲ್ಲದೇ ಇದ್ದರೆ, ಬೇಡಿಕೆ ಇಲ್ಲದೇ ಇದ್ದರೆ ಬೆಳೆಯೋದಿಲ್ಲ. ಆಮೇಲೆ ಕೆಲವು ಕಂಟ್ರಿಗಳಿಗೆ ಇಂಥದ್ದೇ ಬೆಳೆ ಬೇಕು, ಇಂಥದ್ದೇ ವೆರೈಟಿ ಬೇಕು ಅಂತ ಹೇಳ್ತಾರೆ, ಅದನ್ನೇ ಬೆಳೀತಾರೆ. ಹಾಗಾಗಿ ಅದಕ್ಕೆ ಮಾರುಕಟ್ಟೆ ಆಲ್ರೆಡಿ ಇರುತ್ತೆ. ನೀವು ಬೆಳೆದಾದ್ಮೇಲೆ ಮಾರುಕಟ್ಟೆ ಹುಡ್ಕೋದಕ್ಕೆ ಬದಲಾಗಿ ಬೆಳೆಯೋದಕ್ಕೆ ಮೊದಲೇ ಆ ಮಾರುಕಟ್ಟೆಯನ್ನು ನಾವು ಗುರುತಿಸ್ಕೊಂಡು ಆ ನಂತರ ನಾವು ಬೆಳೆ ಬೆಳೆದಾಗ ರೈತ ಖಂಡಿತ ಯಾವಾಗಲೂ ಕೂಡ ಲಾಸ್ ಮಾಡ್ಕೊಳ್ಳೋದಿಲ್ಲ. ಅವನು ಆ ಥರ ಸುಸೈಡ್ ಮಾಡ್ಕೊಳ್ಳೋಕ್ಕೂ ಹೋಗೋದಿಲ್ಲ. ಅವನು ಕೂಡ I A S I P S officer ಯಾವ ರೀತಿ ಬದುಕ್ತಾರೆ ಆ ರೀತಿ ಬದುಕೋ ಆದಾಗ ಮಾತ್ರ ನಮ್ಮ ಎಲ್ಲ ಸಾರ್ವಜನಿಕರು ಕೂಡ ರೈತರ ಬಗ್ಗೆ ನಾವು ಬೆಲೆ ಕೊಡ್ತಾ ಇದ್ದೀವಿ, ಅವ್ರಿಗೆ ಸಹಾಯ ಮಾಡ್ತಾ ಇದ್ದೀವಿ ಅನ್ನೋದು ನಮಗೆ ಅರ್ಥ ಆಗ್ತದೆ.